ನಮಸ್ಕಾರ, ಪ್ರಾಣೇಶ್ ಪರ್ಯಟನೆಗೆ ಸ್ವಾಗತ. ಸ್ನೇಹಿತರೆ, ಪುರಾಣ ಪುಣ್ಯಕಥೆಗಳು ಓದು ಯಾವ ಪರೀಕ್ಷೆಗೂ ಒಳಪಡಿಸುವಂಥದ್ದಲ್ಲ. ಅದರ ಓದು ಮನುಷ್ಯನ ಪರಿವರ್ತನೆ ಆಗೋದಕ್ಕೆ ಕಾರಣ. ನಮ್ಮ ಮಗು ಬದಲಾವಣೆ ಆಗಬೇಕು, ನಮ್ಮ ಮಕ್ಕಳು ಬದಲಾವಣೆ ಆಗಬೇಕು, ಯುವಶಕ್ತಿ ಬದಲಾವಣೆ ಆಗಬೇಕು ಅಂದರೆ ಏನು ಮಾಡಿದವರು ಬದಲಾವಣೆ ಆಗಲ್ಲ. ಅವರು ಓದುವ ಮಾರ್ಗವನ್ನು, ಅವರ ವಿಚಾರವನ್ನು ಮಾಡುವಂಥ ದಾರಿಯನ್ನು ಸರಿಯಾಗಿ ತಿದ್ದಿದರೆ ಅವರು ತಾವೇ ತಾವಾಗಿ, ಯಾವ ಟ್ಯುಟೋರಿಯಲ್ಗಳು ಬೇಡ, ಟ್ರೈನಿಂಗ್ ಸೆಂಟರ್ಗಳು ಬೇಡ, ಅಧ್ಯಯನಶೀಲತೆ. ನಾನು ಎಲ್ಲ ಸಂಸ್ಥೆಗಳಲ್ಲಿ ಅಡ್ಡಾಡಿ ಬಂದೆ, ಅವುಗಳಿಂದೆಲ್ಲ ಸ್ವಲ್ಪ ಸ್ವಲ್ಪ ಅನುಭವ ಆಯಿತು. ಆದರೆ ನನ್ನ ಓದು ಏನಿದೆ, ಆ ಓದು ಇವತ್ತು ನನಗೆ ನಿಮ್ಮಂಥವ್ರ ಮುಂದೆ ಇಂಥ ಸಣ್ಣ ಪುಟ್ಟ ಕಥೆಗಳನ್ನು ಹೇಳ್ತಾ, ನಾನು ನಿಮಗೆ ತಿಳಿದಿಲ್ಲ, ಏನು ಗೊತ್ತಿಲ್ಲ ಅಂತ ಹೇಳೋದಿಲ್ಲ. ನಾನು ಮತ್ತೆ ಅವನ್ನು ಮರುಕಳಿಸುವಂತೆ ಮಾಡಿದಂಥ ನಿಮ್ಮೆಲ್ಲರಿಗೂ ನಾನು ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾನು ಅವನು ಹೇಳೋದ್ರಿಂದ ನನ್ನಲ್ಲಿ ಪರಿವರ್ತನೆ ಆಗ್ತದೆ. ಹೇಗೆ ಕಸ್ತೂರಿಯನ್ನು ಅಥವಾ ತುಪ್ಪವನ್ನು ಹಾಲನ್ನು ಕೊಡುವ ಕೈಗೆ, ಆ ಕೈಗೆ ಕಸ್ತೂರಿಯನ್ನು ಕೊಡುವಂಥ ಕೈಗೆ ಕಸ್ತೂರಿ ಸ್ವಲ್ಪ ಕಂಪು ಕೈಗೆ ಹತ್ತದೆ. ಗಂಧೆಣ್ಣೆ ಯಾರಿಗೋ ಗಂಧೆಣ್ಣೆ ಹಚ್ತೀವಿ, ಅವ್ರಿಗೆ ಹಚ್ಚಿದ್ರ ಪ್ರಭಾವವಾಗಿ ನಮ್ಮ ಕೈ ಕೂಡ ಸುಗಂಧವನ್ನು ಬೀರ್ತದೆ. ಗಂಧ ಹಚ್ತೀವಿ, ಆ ಗಂಧ ನಮ್ಮ ಕೈಗೆ ಮೊದಲು ಸುಗಂಧವನ್ನು ಕೊಟ್ಟು ಅವರಿಗೆ ಸುಗಂಧ ಕೊಡ್ತದೆ. ಹಾಗೆ ಈ ಪುಣ್ಯಕಥೆಗಳು. ಕಾಲಯವನ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ಯಾರು? ಜರಾಸಂಧನಿಗೆ ಸಂಬಂಧಿಕ ಅಥವಾ ತಮ್ಮನವ ಏನಾಗಬೇಕು. ಭಾಳ ಇಂಟೀರಿಯರ್, ನಾವು ತಿಳ್ಕೊಂಡಂತೆ ರಾಮಾಯಣ ಮಹಾಭಾರತ ಏನೋ ಸಣ್ಣ ಗ್ರಂಥಗಳಲ್ಲ, ಅವುಗಳಷ್ಟು ಆಳ ವಿಸ್ತಾರವಾಗಿರ್ತಕ್ಕಂಥ ಗ್ರಂಥಗಳು ಇನ್ನೊಂದಿಲ್ಲ. ಹೋದಂತೆಲ್ಲ ಉಪಕಥೆಗಳ ಮುಖಾಂತರ ಟಿಸಲು ಒಡೆದು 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 ಅವು ಹೇಗೆ ಹೋಗ್ತಂದರೆ ಅದೊಂದು ಪರ್ವತ. ವಿದ್ಯೆ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾರೆ. ವಿದ್ಯೆ ಅನ್ನೋದೊಂದೇ ಪರ್ವತ. ಅಲ್ಲಿ ಎಷ್ಟು ಸಸ್ಯಗಳಿರ್ತೋ ಗಿಡಗಂಟೆಗಳಿರ್ತೋ ಗೊತ್ತಿಲ್ಲ, ಹಾಗೆ ಇದು ವಿದ್ಯೆ. ಕಾಲಯವನ ಜರಾಸಂಧನ ತಮ್ಮ ಅಂತ. ಆ ಕಾಲಯವನೊಂದು ಒಂದು ಏನಿರ್ತಂದರೆ ಅವನು ಸಾವು ಬಾರದಂತೆ ವರ ಪಡೆದಿರ್ತಾನೆ. ಏನು ಮಾಡಿದ್ರು ಅವನಿಗೆ ಸಾವಿಲ್ಲ. ಅವನನ್ನು ಕೊಲ್ಲೋದು ಹೇಗೆ ಅಂತ ಗಲಾಟೆ ಆಗಿರ್ತದೆ. ಯಾರ ಅದು ಗೊತ್ತೇ, ಅವನಿಗೂ ಕೂಡ ಗೊತ್ತಿರೋದಿಲ್ಲ. ಅವನಿಗೆ ಎಂಥ ಅಸ್ತ್ರಗಳನ್ನು ಹೊಡೆದ್ರೂ ಕೂಡ ಅವನು ಬದುಕಿ ಬದುಕಿ ಬರ್ತಿರ್ತಾನೆ. ಅಂಥ ಕಾಲಯವನ ಅವನು. ಅವನ ಉಪಟಳ ಜಾಸ್ತಿ ಆಗ್ಬಿಡ್ತದೆ. ಏನು ಹೆಂಗೆ ಅವನು ಕೊಲ್ಲೋದು ಏನು? ಆದರೆ ಕೋಪಾಗ್ನಿಯಿಂದ ಅವನು ಸಾಯ್ತಾನೆ ಅಂತಕ್ಕಂಥ ಒಂದು ಎಲ್ಲೋ ಒಂದು ಪ್ರಸ್ತಾಪ ಯಾವತ್ತೂ ಬರ್ತದೆ. ಕೋಪ, ಯಾರಾದರೂ ಕೋಪದಿಂದ ಅವನನ್ನು ನೋಡಿದರೆ ಸಾಕು ಸತ್ತೋಗ್ಬೇಕು. ಅವನು ನೋಡಿದರೆ ಸತ್ತೋಗುವಂಥ ಕೋಪಾಗ್ನಿನ ಯಾರು ಪಡೀತಾರೆ? ಅಂಥವ್ರು ಇಲ್ವೇ ಇಲ್ಲ ಅಂತ ಅವನು ನೆಮ್ಮದಿಯಿಂದ ಇರ್ತಾನೆ ಅಲಕ್ಷ್ಯ ಮಾಡಿ. ಆದರೆ ಶ್ರೀಕೃಷ್ಣ ಪರಮಾತ್ಮ ಎಂಥ ಜಗನ್ನಾಟಕ ಸೂತ್ರಧಾರೆ ಅಂದರೆ, ಮಹಾಭಾರತದ ಯುದ್ಧಗಳನ್ನೆಲ್ಲ ಆಡ್ತಾರೆ. ಆಗ ಮುಚುಕುಂದ ಅಂತಕ್ಕಂಥ ಒಬ್ಬ ವ್ಯಕ್ತಿ ದೇವತೆಗಳಿಗೆ ಅಹರ್ನಿಶಿ ಹಗಲು ರಾತ್ರಿ ಸೇವೆಯನ್ನು ಮಾಡಿ, ಅವನಿಗೆ ಬಾಣಗಳನ್ನು ಏನೋ ಮದ್ದು ತುಂಬುವಂಥ ಒಂದು ಐಡಿಯಾ ಇರ್ತದೆ, ಅವುಗಳನ್ನು ದೇವತೆಗಳಿಗೆ ಸಪ್ಲೈ ಮಾಡಿ ರಾಕ್ಷಸರ ಸಂಹಾರಕ್ಕೆ ಅವನು ಸಹಾಯ ಮಾಡ್ತಾನೆ. ಎಷ್ಟೋ ದಿನಗಳ ಕಾಲ, ಅಂದರೆ ಎಷ್ಟೋ ವರ್ಷಗಳ ಕಾಲ ಅವನು ನಿದ್ದೆ ಮಾಡಲ್ಲ. ಹಗಲು ರಾತ್ರಿ ಆ ಬಾಣಕ್ಕೆ ಏನೋ ತುಂಬೋದೋ ಅಥವಾ ಮದ್ದು ಸವರೋದೋ ಅದಕ್ಕೇನೋ ಪೌಡ್ರ್ ಹಾಕೋದು ಏನೋ ಮಾಡ್ತಿಲ್ಲ ಅಂಥ ಕೆಲಸಗಳೆಲ್ಲ ಹಗಲು ರಾತ್ರಿ ಮಾಡಿ ಮಾಡಿ ದೇವತೆಗಳಿಗೆ ಸಹಾಯ ಮಾಡ್ತಾನೆ. ದಾನವರ ವಿರುದ್ಧ ದೇವತೆಗಳು ಗೆದ್ದು ಬಿಡ್ತಾರೆ. ಗೆದ್ದ ಮೇಲೆ ಎಲ್ಲರಿಗೂ ವರ ಕೊಡ್ತಾ ಬರ್ತಾನೆ ದೇವರು. ನಿಮಗೇನು ವರ ಬೇಕು ಹೇಳ್ದೆ. ಆವಾಗ ಮುಚುಕುಂದ ಹತ್ರ ಬಂದಾಗ, ತಂದೆ ನನಗೇನೂ ಬೇಡ, ನೂರಾರು ವರ್ಷಗಳ ಕಾಲ ನಿದ್ದೆಗೆಟ್ಟು ನಿಮಗೆಲ್ಲ ಸೇವೆ ಮಾಡೀನಿ, ನನಗೆ ಒಳ್ಳೆ ನಿದ್ದೆ ಕೊಡು. ಏ ಇದೆಂಥ ವರ ಮುಚುಕುಂದ, ಏನಾದರೂ ಕೇಳ. ಇಲ್ಲ, ನನಗೆ ಒಳ್ಳೆ ನಿದ್ದೆ ಬೇಕು, ನನ್ನ ತಲೆ ಸಿಡಿತ ಕಣ್ಣು ಉರಿ ಎಲ್ಲವನ್ನ ಸಾವಿರಾರು ವರ್ಷಗಳ ಕಾಲ ಸಹಿಸಿದ್ದೀನಿ, ನಾನು ಮಲಗಬೇಕು. ಅಷ್ಟೇ ಅಲ್ಲ, ನನ್ನನ್ನು ಯಾರಾದರೂ ಎಬ್ಬಿಸಿದರೆ ನಾನು ಯಾವ ವ್ಯಕ್ತಿ ಎಬ್ಬಿಸಿದಾನಂತ ನೋಡ್ತೀನೋ ಅವ್ನು ಸುಟ್ಟೋಗ್ಬೇಕು ಅಂತ ವರ ಕೇಳಿಬಿಟ್ಟ. ಆಯ್ತು, ಬ್ರಹ್ಮದೇವರು ತಥಾಸ್ತು ಅಂದರು. ಆಯಿತು, ಎಲ್ಲ ಯುದ್ಧ ಮುಗೀತು, ಅವರವರೆಲ್ಲ ರಾಜ್ಯಗಳನ್ನ ಆಳೋದಕ್ಕೆ. ಈ ವ್ಯಕ್ತಿ ಒಂದು ಗುಹೆಯನ್ನು ಹಾರಿಸಿ ಆ ಗುಹೆಯಲ್ಲಿ ಹೋಗಿ ಮಲಗಿಬಿಟ್ಟ. ಯಾರೂ ಎಬ್ಸಲಾರದಂಥ ಗುಹೆಯಲ್ಲಿ ಮಲಗಿಬಿಟ್ಟ. ಎಷ್ಟೋ ಯುಗಗಳಾಗೋಯ್ತು, ಎಷ್ಟೋ ಯುಗಗಳಾಯಿತು. ಕಾಲಯವನ ಹೊರಗಡೆ ಓಡಾಡಿ ಜನರನ್ನೆಲ್ಲ ರಕ್ಕಸರನ್ನೆಲ್ಲ ಕೊಂದು ಏನೇನೋ ಮಾಡಿ, ಯಾರೋ ಅವನನ್ನು ಗೆಲ್ಲಿಸಲಾರದಂಥ ಸ್ಥಿತಿ. ನಮ್ಮ ದಾನವರನ್ನೆಲ್ಲ ಕೊಂದ್ಬಿಟ್ರು ಇವರು ಅಂಥೇಳಿ ಎಲ್ಲರನ್ನೂ ಅಟ್ಟಾಡಿಸಿ ಯದುವಂಶದವ್ರನ್ನ, ಕ್ಷತ್ರಿಯರನ್ನ, ವೀರನ್ನೆಲ್ಲ ಕೊಲ್ತಿರ್ತಾನಂತ. ಕಡೆ ಕೃಷ್ಣನ ಬಿಡಬಾರ್ದು ನಾನು ಅಂತ ತೀರ್ಮಾನ ಮಾಡ್ತಾನೆ. ಕೃಷ್ಣ ಪರಮಾತ್ಮನು ಕೂಡ ಅವನ ಎದುರಿಗೆ ಯುದ್ಧಕ್ಕೆ ನಿಂತರೆ ಸೋಲ್ತಿದ್ದ ಅಂಥ ಪರಾಕ್ರಮ ವರ ಪಡೆದಂಥವನು ಅವನು ಕಾಲಯವನ. ಅವನ ಹೆಸರೇ ಕಾಲಯವನ ನೋಡು, ಅದಕ್ಕೆ ಕಾಲಕ್ಕೆ ಮಹತ್ವ ಕೊಡೋದು ಅವನಿಂದನೇ ಬಂತೋ ಏನೋ. ಏನು ಓಡಾಟ ಓಡಾಟ ಓಡ್ದ ಓಡ್ದ ಕೃಷ್ಣ, ಓ ಕೃಷ್ಣ ನನಗೆ ಅಂಜಿ ಓಡ್ತಾ ಅಂತ ತಿಳ್ಕೊಂಡ ಉತ್ಸಾಹ. ಕೃಷ್ಣ ಓಡಿ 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 ಎಲ್ಲಿಗೆ ಬಂದ ಅಂದರೆ ಆ ಮುಚುಕುಂದ ಮಹಾಮುನಿ ಮಲಗಿದ ಸ್ಥಳಕ್ಕೆ ಬಂದ. ಸ್ಥಳಕ್ಕೆ ಬಂದು ಅವನೇನು ಎಬ್ಬಿಸಲಿಲ್ಲ, ಅವನೇನು ಮಲಗಿದ್ದ ಮನ್ಸನೋ ಕಟ್ಟೆನ ಆ ಕಟ್ಟೆ ಕೆಳಗಡೆ ಅಳ್ಕೊಂಬಿಟ್ಟ. ಅವನು ಹೊದ್ಕೊಂಡು ಮಲಗಿದ್ದ, ಒಂದು ಬಿಳಿ ಧೋತ್ರ ಹೊತ್ಕೊಂಡು ಮಲಗಿದ್ದ ಮುಚುಕುಂದ. ಆ ಕಡೆ ಕಣ್ಣು ಎಲ್ಲೂ ಕೃಷ್ಣ ಕಾಣಲಿಲ್ಲ, ಬಹುಶಃ ಕೃಷ್ಣನೇ ಮಲಗಿದ್ದಾನೆ ಅಂತ ತಿಳ್ಕೊಂಡು, ಏಯ್ ನಾನು ಬಂದೆ ಅಂತ ನಾಟಕ ಆಡ್ತೇನೆ, ನಿದ್ದೆ ನಾಟಕ ಹೇಳು ಅಂತ ಅವ್ನ ಕಾಲಿನಿಂದ ಬಂದು ಅವನ ಭುಜ ಮುಖದ ಮೇಲಿನ ಪಂಚೆಯನ್ನು ಎಳೆದು ಬಿಡ್ತಾರೆ. ಆಗ ಕಾಲಯವನ ಎಷ್ಟೋ ಶತಮಾನಗಳಿಂದ ಮಲಗಿದಂಥ ಕಾಲಯವನ ಎದ್ದು ಕೂತನ ಯಾರು ಎಬ್ಬಿಸೋರು ಅಂತ ನೋಡಿದ ತಕ್ಷಣ ಅವನ ಕಣ್ಣಿಂದ ಕಿಡಿಗಳ ಹಾರಿ ಕಾಲಯವನ ಸುಟ್ಟು ಭಸ್ಮ ಆಗ್ತಾನೆ. ಆಗ ಕೃಷ್ಣ ಹೊರಗಡೆ ಬಂದು, ಏನಪ್ಪ ಇದು ನಿಂದು ಅಂತ ಕೇಳಿದಾಗ, ಹೌದು ಮಹಾನ್ ರಾಕ್ಷಸ ಇದ್ದ, ಅವನು ನಿನ್ನಿಂದನೇ ಹತ್ಯೆ ಆಗಬೇಕಾಗಿತ್ತು, ನಿನ್ನ ನಿದ್ದೆ ಕೆಡಿದ ಕ್ಷಮೆ ಇರಲಿ ಅಂತಂದಾಗ, ನೋಡಿ ಯಾಕೆ ಇಂಥ ಕಥೆಗಳು ಹೇಳ್ತೀವಿ ಅಂದರೆ, ಇಂಥ ರೋಚಕ ಕಥೆಗಳನ್ನ ನಮ್ಮ ಜನ ಕಟ್ಟು ಕಥೆಗಳು ಅಂತ ತಿಳ್ಕೊಂಡಾರೆ. ಆದರೆ ಇವೆಲ್ಲ ನಡೆದದ್ದಕ್ಕೆ ಐತಿಹ್ಯಗಳಿದೆ, ಇತಿಹಾಸಗಳಿದೆ. ಇಂಥ ಕಥೆಗಳಿಂದ ದುಷ್ಟಶಕ್ತಿಗಳ ನಿಗ್ರಹ ಹೇಗೆ ಮಾಡಬೇಕು, ನಾವು ದುಷ್ಟಶಕ್ತಿಗಳಾಗಬಾರ್ದು, ನಾವು ನೋಡಿದ ಮಾತ್ರಕ್ಕೆ ಅವನು ಸುಟ್ಟೋಗ್ಬೇಕು, ನಾವು ಬೈದ ಮಾತ್ರಕ್ಕೆ ಅವನು ಓಡೋಗ್ಬೇಕು, ನಾನು ಕಣ್ಣು ತೆಗೆದ ಮಾತ್ರಕ್ಕೆ ಅವನು ನಾಶ ಆಗಬೇಕು ಅಂತ ಏನು ವರ ಪಡಿತೀವಲ್ಲ, ಅಂಥವ್ರ ನಾಶ ಹೇಗಿರ್ತದೆ ಅನ್ನೋದಕ್ಕೆ ಈ ಕಥೆಗಳ ಆದರ್ಶ. ಅದಕ್ಕೆ ಈ ಕಾಲಯವನ ಮುಚುಕುಂದ ಕಥೆಗಳು ಅದಕ್ಕೆ ನಿದ್ದೆಯ ಮಂತ್ರದಲ್ಲಿ ಬರ್ತದೆ. ಅದೇನೋ ಮುಚುಕುಂದ ಅನ್ನೋ ಹೆಸರನ್ನು ತೊಗೊಂಡು ರಾತ್ರಿ ಮಲಗಿದರೆ ಗಾಢವಾನ ನಿದ್ದೆ ಬರ್ತದೆ. ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಬೇಕಿಲ್ಲ, ಅವ್ರ ಹೆಸರನ್ನ ನಿದ್ದೆ ಬರ್ತಕ್ಕಂಥ ಮಂತ್ರಗಳಿದೆ. ನನಗೂ ಅದು ಎಷ್ಟೋ ದಿವಸ ಬರ್ತಿತ್ತು, ಮುಚುಕುಂದೋ ಮಹಾಮುನಿ ಅಂತಂದು ಹೇಳಿ ಈ ಥರ ಮಂತ್ರ ಹೇಳಿ ಮಲಗ್ತಿದ್ವಿ ನಾವೆಲ್ಲ. ಈಗ ಸ್ವಲ್ಪ ಏಜ್ ಆಗಿರೋದು ನಾನು ಮರೀತಾ ಇದ್ದೀನಿ.
ಯಾರು ಕೆಲವು ಋಷಿಗಳು ಅವ್ರನ್ನೆಲ್ಲ ಸ್ಮರಿಸಿದರೆ ಸುಖ ನಿದ್ದೆ ಬರ್ತದೆ ಅಂತ ಇವತ್ತಿಗೂ ಆ ಶ್ಲೋಕಗಳಲ್ಲಿದೆ. ಮತ್ತೊಂದು ಯಾವುದಾದ್ರೂ ಎಪಿಸೋಡ್ನಲ್ಲಿ ಆ ಮಂತ್ರ ಸಿಕ್ಕರೆ ನಿಮಗೆ ನಾನು ಹೇಳ್ತೀನಿ ಅಂತ ಹೇಳ್ತಾ ಇವತ್ತು ಮುಚುಕುಂದನ ಕಥೆಯನ್ನು ಕೇಳಿದ್ರಿ. ನೀವು ಬೆಳಗ್ಗೆ ಕೇಳಿದರೆ ಸಂತೋಷ ಕೆಲಸ ಮಾಡ್ಕೊಳ್ಳಿ, ರಾತ್ರಿ ಕೇಳಿದರೆ ಮುಚುಕುಂದ ಅನ್ನೋ ಹೆಸರನ್ನು ಹೇಳ್ಕೊಂಡು ಮಲಗ್ರಿ, ಸುಖವಾದ ನಿದ್ದೆ ಬರ್ತದೆ. ಟ್ಯಾಬ್ಲೆಟ್ ತಗೊಂಡದಕ್ಕಿಂತ ಒಳ್ಳೆಯ ನಿದ್ದೆ ಬರ್ತದೆ. ನಮಸ್ಕಾರ, ಮತ್ತೆ ಸಿಗೋಣ.